ಎಲ್ರಿಗೂ ನಮಸ್ಕಾರ. ಶ್ರೀ ಶಿವ ತಾಂಡವ ಸ್ತೋತ್ರವನ್ನು ಕಲಿಯುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಈ ಹಿಂದೆ ನಾವು ಶಿವ ತಾಂಡವ ಸ್ತೋತ್ರದ ಹಿನ್ನೆಲೆ ಏನು, ಲಾಭ ಏನು, ಪ್ರಯೋಜನ ಏನು, ಇದನ್ನು ಯಾರ್ಯಾರು ಹೇಳ್ಕೋಬೋದು, ಯಾವ್ಯಾವುದಕ್ಕೆ ಹೇಳ್ಕೋಬೋದು, ಮತ್ತು ಹೇಗೆ ಹೇಳ್ಕೋಬೇಕು ಎಲ್ಲವನ್ನ ವಿವರವಾಗಿ ತಿಳ್ಕೊಂಡಿದ್ದೀವಿ. ಈ ದಿನ ಹೇಳುವಂಥ ಪ್ರಯತ್ನವನ್ನು ಮಾಡೋಣ. ಅದಕ್ಕೂ ಮುಂಚೆ ಈ ಸ್ತೋತ್ರ ಚತುರ್ಭುಜ, ಪ್ರತಿ ಸಾಲಿಗೆ 16 ಉಚ್ಚಾರಾಂಶಗಳನ್ನು ಹೊಂದಿದೆ. ಸಣ್ಣ ಅಕ್ಷರ ಮತ್ತು ದೀರ್ಘಾಕ್ಷರ ಪರ್ಯಾಯವಾಗಿ ರಚಿಸಲಾಗಿದೆ. ಮತ್ತು ಈ ಸ್ತೋತ್ರದ 9ನೇ ಮತ್ತು 10ನೇ ಎರಡು ಚತುರ್ಭುಜಗಳು ಶಿವನ ಒಂದು ವಿಶೇಷಣಗಳ ಪಟ್ಟಿಗಳೊಂದಿಗೆ ಮತ್ತು ಮರಣದ ನಾಶಕ ಅಂತ ಕೊನೆಗೊಳ್ಳುತ್ತೆ. ಮತ್ತು ಇದರಲ್ಲಿ ಒಂದು ಕಾವ್ಯ ಮಾಡ್ತಾ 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 ರಾವಣ ಈ ಕಾವ್ಯವನ್ನು ರಚನೆ ಮಾಡ್ತಾ ಅಂತಿಮ ಚತುರ್ಭುಜದಲ್ಲಿ ಭೂಮಿಯಾದ್ಯಂತ ರಂಪಾಟ ಮಾಡಿ ದಡಿದ ನಂತರ ರಾವಣ ಕೇಳ್ತಾನೆ ಶಿವನ್ನ, ನಾನು ಯಾವಾಗ ಸಂತೋಷವಾಗಿರ್ತೀನಿ ಅಂತ. ಅಂದರೆ ಅವನ ಪ್ರಾರ್ಥನೆ, ಒಂದು ಧ್ಯಾನ, ತಪಸ್ಸು ತೀವ್ರತೆ ಅಷ್ಟೊಂದಿರುತ್ತೆ ಅನ್ನೋದಕ್ಕೆ ಈ ಸ್ತೋತ್ರನೇ ಒಂದು ಉದಾಹರಣೆ ಅಂತ ಹೇಳ್ಬೋದು. ಅಂದರೆ ಯಾವ ರೀತಿ ರಚನೆ ಮಾಡಿದ್ದಾರೆ, ಎಷ್ಟು ಕಷ್ಟಕರವಾಗಿದೆ ಮತ್ತು ಎಷ್ಟು ಅಂದವಾಗಿದೆ, ಚಂದವಾಗಿದೆ ಅಂತ ನಾವು ಕಲಿತಾ ಗೊತ್ತಾಗುತ್ತೆ ನಮಗೆ. ಮತ್ತು ಇದನ್ನ ರಚಿಸಿ ಶಿವನನ್ನ ಮೆಚ್ಚಿಸಿ ಒಂದು ಮಹಾನ್ ಶಕ್ತಿಯನ್ನ ಪಡೆದ. ಜೊತೆಗೆ ಒಂದು ಉಲ್ಲೇಖದ ಪ್ರಕಾರ ಚಂದ್ರಹಾಸ ಅನ್ನುವ ಆಕಾಶ ಖಡ್ಗವನ್ನ ಪಡೆದ ಅಂತ ಹೇಳ್ತಾರೆ. ಇಂತಹ ಒಂದು ಪರಮ ಪವಿತ್ರವಾದ ಶಿವ ತಾಂಡವ ಸ್ತೋತ್ರವನ್ನ ಈ ದಿನದಿಂದ ಕಲಿಯೋಣಂತೆ. ಮೊದಲಿಗೆ ಗಣೇಶನನ್ನ ಒಂದು ಪ್ರಾರ್ಥನೆ ಮಾಡ್ಕೊಂಡ್ಬಿಡೋಣ. ಓಂ ಶ್ರೀ ಗಣೇಶಾಯ ನಮಃ ಅಂತ ಪ್ರಾರ್ಥನೆ ಮಾಡಿಕೊಂಡು ನಾನು ಕಲಿತಾ ಇದ್ದೀನಿ, ನನ್ನ ಕಲಿಕೆಗೆ ಯಾವುದೇ ರೀತಿಯ ವಿಘ್ನಗಳು ಬರದಂತೆ ಕಾಪಾಡು, ನಾನು ಇದನ್ನು ಕಲಿತು ನನಗೆ ಏನು ಬೇಕೋ ಪಡ್ಕೊಳ್ಳುವಂಥ ಶಕ್ತಿ ಬರಲಿ, ಚೆನ್ನಾಗಿ ನಾನು ಉಚ್ಚಾರಣೆಯೊಂದಿಗೆ ಒಂದು ಸ್ಪಷ್ಟ ಉಚ್ಚಾರಣೆ ವ್ಯಾಕರಣಬದ್ಧವಾಗಿ ಹೇಳುವಂತಾಗಲಿ ಅಂತ ಗಣೇಶನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಈಗ ಮೊದಲನೇ ಶ್ಲೋಕ. ಜಟಾಟವಿ ಗಲಜ್ಜಲ ಪ್ರವಾಹ ಪಾವಿತಸ್ಥಲೇ. ನಾನು ನಿಮಗೆ ಅರ್ಥ ಆಗಲಿ ಅಂದ್ಬಿಟ್ಟು ಸುಮ್ಮನೆ ಎಲ್ಲೆಲ್ಲೋ ನಿಲ್ಲಿಸ್ತಾ ಇದ್ದೀನಿ. ಆದರೆ ಹೇಳಬೇಕಾದ್ರೆ ಎಲ್ಲಂದ್ರಲ್ಲಿ ನಿಲ್ಲಿಸಬಾರ್ದು. ಕಲಿಸೋದಕ್ಕೆ ಮಾತ್ರನೇ ನಾನು ಪದ ನಿಲ್ಲಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ, ಯಾಕಂದರೆ ಕಷ್ಟಕರವಾಗಿದೆ ಅನ್ನೋದು ಕಾರಣದಿಂದ. ಜಟಾಟವಿ ಗಲಜ್ಜಲ ಪ್ರವಾಹ ಪಾವಿತಸ್ಥಲೇ ಗಲೇವಲಂಬ್ಯಲಂಬಿತಾಂ. ಇಲ್ಲಿ ಗಲೇ ಪಕ್ಕ ಎಸ್ ಅನ್ನುವ ಸಿಂಬಲ್ ಇದೆ. ಹಾಗಿದ್ರೆ ಏನರ್ಥ ಅಂದರೆ ಅಲ್ಲಿ ಆ ಅನ್ನುವ ಅಕ್ಷರ ಇದೆ ಅಂತ ಅರ್ಥ. ಅದನ್ನು ಪದಚ್ಛೇದ ಮಾಡಿದ್ರೆ ಗಲೇ ಅವಲಂಬ್ಯ ಅಂತ ಬರುತ್ತೆ. ಅದು ಸೇರಿಕೊಂಡು ಗಲೇವಲಂಬ್ಯ ಅಂತ ಹೇಳಬೇಕು. ಲಂಬಿತಾಂ ಭುಜಂಗತುಂಗ ಮಾಲಿಕಾಂ ಡಮಡ್ಡಮಡ್ಡ ಮಡ್ಡಮನ್ ಡಮಡ್ಡಮಡ್ಡ ಮಡ್ಡಮನ್ ನಿನಾದ ವಡ್ಡ ಮರ್ವಯಂ ನಿನಾದ ವಡ್ಡ ಮರ್ವಯಂ ಚಕಾರ ಚಂಡ ತಾಂಡವಂ ಚಕಾರ ಚಂಡ ತಾಂಡವಂ ತನೋತು ನಃ ಶಿವ ಶಿವಂ ತನೋತು ನಃ ಶಿವ ಶಿವಂ. ಇಲ್ಲಿ ನಾ ಪಕ್ಕ ಎರಡು ಚಿಕ್ಕ ಚಿಕ್ಕ ಸೊನ್ನೆ ಇದೆ, ಅದನ್ನು ವಿಸರ್ಗ ಅಂತ ಹೇಳಲಾಗುತ್ತೆ. ವಿಸರ್ಗದ ಮುಂದೆ ಶ ಅಕ್ಷರ ಅಂದರೆ ಶಾದ ಕಾಗುಣಿತ, ಶಾ ಇಂದ ಶಹವರೆಗೂ ಯಾವುದೇ ಬರಲಿ ಶಾನ ಪ್ರೆಸ್ ಮಾಡಿ ಸ್ಟ್ರೆಸ್ ಮಾಡಿ ಹೇಳಬೇಕು. ತನೋತು ನ ಶಿವ ಶಿವಂ, ಈ ರೀತಿ ಎರಡು ಶಿವಕ್ಕೂ ವಿಸರ್ಗ ಇದೆ ಅಲ್ವಾ, ಅದಕ್ಕೆ ಶೀನ ಪ್ರೆಸ್ ಮಾಡಿ ಹೇಳಬೇಕು. ಈಗ ಸ್ವಲ್ಪ ಕೂಡಿಸ್ಕೊಂಡು ಮತ್ತೊಮ್ಮೆ ಅಭ್ಯಾಸ ಮಾಡೋಣ. ಜಟಾಟವೀಗಲಜ್ಜಲ ಪ್ರವಾಹ ಪಾವಿತಸ್ಥಲೇ ಗಲೇವಲಂಬ್ಯಲಂಬಿತಾಂ ಭುಜಂಗತುಂಗಮಾಲಿಕಾಂ ಡಮಡ್ಡಮಡ್ಡಮಡ್ಡಮನ್ ನಿನಾದವಡ್ಡಮರ್ವಯಂ ಚಕಾರ ಚಂಡತಾಂಡವಂ ತನೋತು ನಃ ಶಿವ ಶಿವಂ. ಈ ರಾವಣ ಬರೆದಿರುವಂಥ ಈ ಸ್ತೋತ್ರವನ್ನು ಸ್ವಲ್ಪ ಫಾಸ್ಟಾಗಿ ಹೇಳಿದ್ರೆ ಒಳ್ಳೆಯದು, ಅಂದರೆ ಹೇಳ್ಬೋದು ಅಂತ ಹೇಳಲಾಗಿದೆ. ಆದ್ದರಿಂದ ಇನ್ನೊಂದು ಚೂರು ಅಂದರೆ ನೀವು ಅಷ್ಟೇ ಕರೆಕ್ಟಾಗಿ ನಿಧಾನವಾಗಿ ಪದಗಳನ್ನು ಕೂಡಿಸ್ಕೊಂಡು ಚಿಕ್ಕ ಚಿಕ್ಕದಾಗಿ ನಿಧಾನವಾಗಿ ಕಲ್ತ್ಕೊಂಡು ಬಂದಿದೆ ಅಂತ ಗೊತ್ತಾದ ಮೇಲೆ ಫಾಸ್ಟಾಗಿ ಹೇಳಿ. ಮೊದಲೇ ಫಾಸ್ಟಾಗಿ ಹೇಳಿದ್ರೆ ತಪ್ಪುಗಳು ಜಾಸ್ತಿ ಆಗತ್ತೆ. ಜಟಾಟವೀಗಲಜ್ಜಲ ಪ್ರವಾಹ ಪಾವಿತಸ್ಥಲೆ ಗಲೇವಲಂಬ್ಯಲಂಬಿತಾಂಬುಜಂಗತುಂಗ ಮಾಲಿಕಾಂ ಡಮಡ್ಡಮಡ್ಡಮಡ್ಡಮನ್ನಿನಾದವಡ್ಡಮರ್ವಯಂ ಚಕಾರ ಚಂಡತಾಂಡವಂ ತನೋತು ನ ಶಿವ ಶಿವಂ.
ಈ ರೀತಿ ಹೇಳುವಂಥ ಪ್ರಯತ್ನ ಮಾಡಿ. ಇಲ್ಲಿ ನೀವು ರಾಗಕ್ಕೇನು ಹೆಚ್ಚು ಮೊದಲಿಗೆ ಒಂದು ಪ್ರಾಶಸ್ತ್ಯ ಕೊಡುವ ಅಗತ್ಯ ಇಲ್ಲ. ಮೊದಲು ಸ್ಪಷ್ಟ ಉಚ್ಚಾರಣೆ, ಸರಿಯಾಗಿ ಅಕ್ಷರಗಳನ್ನು ಹೇಳೋದು, ವ್ಯಾಕರಣಬದ್ಧವಾಗಿ ಹೇಳೋದು, ಇದನ್ನು ಮೊದಲು ಗಮನದಲ್ಲಿ ಇಟ್ಕೊಂಡು ಕಲಿಬೇಕು. ಈಗ ಇದರ ಅರ್ಥ ತಿಳಿಯೋಣ. ಅರ್ಥ ಹೇಗಿದೆ ಅಂದರೆ, ಭಗವಾನ್ ಶಿವನ ಜಡೆಯ ಕೂದಲಿನಿಂದ ಪವಿತ್ರ ನದಿ ಹರಿಯುತ್ತೆ. ಅಂದರೆ ಅದ್ಯಾವುದು? ಗಂಗೆ. ಈ ಗಂಗೆ ಶಿವನ ಕುತ್ತಿಗೆಯನ್ನ ಹರ್ಕೊಂಡು ಬಂದು ಪವಿತ್ರಗೊಳಿಸ್ಬಿಡ್ತಾಳೆ. ಅದ್ರ ಜೊತೆಯಲ್ಲಿ ಅಂದರೆ ಇಲ್ಲಿ ಶಿವನ ವರ್ಣನೆಯನ್ನ ಒಂದು ಡೀಟೇಲ್ ಆಗಿ ರಾವಣಾಸುರ ಎಷ್ಟು ಚೆನ್ನಾಗಿ ಮಾಡಿದಾನೆ ಅಂದರೆ, ಒಂದು ರೀತಿಯಾಗಿ ಶಿವನ ಮೇಲೆ ನಮಗೆ ಭಕ್ತಿ, ಪ್ರೀತಿ ಒಂದು ಎಲ್ಲವೂ ಹುಟ್ಟುಬಿಡುತ್ತೆ. ಆ ರೀತಿಯಾಗಿ ಶಿವ ಭಕ್ತ ರಾವಣ ವರ್ಣನೆಯನ್ನ ಮಾಡಿದಾನೆ. ಅವನ ಕೊರಳಿನಿಂದ ಸರ್ಪ ಹಾರದಂತೆ ತೂಗು ಹಾಕಿದೆ. ಅಂದರೆ ಆ ಕೊರಳಿನಿಂದ ಒಂದು ಸರ್ಪ ಕೂತಿದೆಯಲ್ಲ, ಅದೊಂದು ಹಾರದಂತೆ ಇದೆ. ಆಮೇಲೆ ಗಂಗೆ ಏನು ಮಾಡ್ತಾಳಂತೆ, ಮೊದಲಿಗೆ ಆ ಶಿವನ ಕುತ್ತಿಗೆಯನ್ನು ಹರ್ಕೊಂಡು ಬಂದು ಪವಿತ್ರ ಮಾಡ್ತಾಳಂತೆ. ಆಮೇಲೆ ಸರ್ಪವನ್ನು ಹಾರದಂತೆ ತೂಗು ಹಾಕ್ತಾಳೆ ಅಂತ ಹೇಳಿದ್ದಾರೆ. ತಿರ್ಗಾ ಅವನ ಡಮರು ಇದೆಯಲ್ಲ, ಅವನ ಕೈಯಲ್ಲಿರೋ ತಾಳವಾದ್ಯ, ಶಿವನ ಕೈಯಲ್ಲಿರೋದು, ಅದರಿಂದ ಧಮದ್ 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 ಅಂತ ಶಬ್ದ ಬರ್ತಾ ಇದೆಯಂತೆ. ಅಂದರೆ ಹೆಂಗೆ ಬರ್ತಿದೆ ಅಂದರೆ, ಗಾಳಿ ತುಂಬಿಕೊಂಡಾಗ ಢಮದ್ ಢಮಡ್ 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 ಢಮ್ ಅಂತ ಒಂದೇ ಸಮಕ್ಕೆ ಬರುತ್ತೆ ನೋಡಿ, ಆ ರೀತಿ ಡಮರುವಿಂದ ಶಬ್ದ ಬರ್ತಾ ಇದೆಯಂತೆ. ಆ ಶಬ್ದಕ್ಕೆ ಸರಿಯಾಗಿ ಶಿವ ತನ್ನ ಉತ್ಸಾಹ ಭರಿತ ತಾಂಡವ ನೃತ್ಯವನ್ನ ಮಾಡ್ತಾನಂತೆ. ಇಂತಹ ಶಿವ ಭಗವಂತ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ ಅಂತ ಈ ಮೊದಲನೇ ಶ್ಲೋಕದ ಅರ್ಥ. ಇಂತಹ ಒಂದು ಎಷ್ಟು ಚೆನ್ನಾಗಿ ಬರೆದಿದ್ದಾನೆ ರಾವಣ ಅಂದರೆ ನಿಜವಾಗ್ಲೂ ಅವನ ಪಾಂಡಿತ್ಯವನ್ನು ಮೆಚ್ಕೊಳ್ಳೇಬೇಕು. ಒಂದು ಸುಲಭ ಇಲ್ಲ, ಕಷ್ಟವಾಗಿದೆ, ಕ್ಲಿಷ್ಟವಾಗಿದೆ ಪದಜೋಡಣೆ, ಉಚ್ಚಾರಣೆ ಎಲ್ಲವೂ. ಅಂದರೂ ಕೂಡ ನಮಗೆ ಇಷ್ಟ ಆಗತ್ತೆ, ಕಲಿಬೇಕು ಅಂತ ಅನಿಸುತ್ತೆ. ಆ ರೀತಿಯಾಗಿ ಮಾಡಲಾಗಿದೆ. ಅಂತಹ ಒಂದು ಪವಿತ್ರವಾದ ಶಿವತಾಂಡವ ಸ್ತೋತ್ರದ ಮೊದಲನೇ ಶ್ಲೋಕವನ್ನು ಈ ರೀತಿಯಾಗಿ ಎಲ್ಲರೂ ಚೆನ್ನಾಗಿ ಕಲ್ತ್ಕೊಳ್ಳಿ. ಮತ್ತೆ ಮುಂದಿನ ಶ್ಲೋಕದಲ್ಲಿ ಭೇಟಿಯಾಗ್ತೀನಿ. ನಮಸ್ಕಾರ.